Thank you.
ವಯಸ್ಸಾದ್ರೂ ನಂಗಿನ್ನೂ ಹುಡುಗಿ ಸಿಕ್ಕಿಲ್ಲ, ಈ ಗಂಡೈಕ್ಳ ಜನ್ಮನೇ ಸಾಕಾಗೋಯ್ತಲ್ಲ. ಏ ಅಪ್ಪ ಅಮ್ಮ ತಿರುಗಿ ತಿರುಗಿ ಸಾಕಾದ್ರು, ಎಲ್ಲ ದೇವ್ರಿಗೂ ಹರಕೆ ಹೊತ್ತಿ ಬೆಪ್ಪಾದ್ರು. ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ನಮ್ ಫೋಟೋ ರಿಜೆಕ್ಟ್. ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಎಲ್ಲ ಜಾಲಿ. ವಧುವರರ ಸಮಾವೇಶ. ಗಂಡೈಕ್ಳ ಅಪ್ಲಿಕೇಶನ್ ಹದಿಮೂರು ಸಾವಿರ.
ಹೌದಾ?
ಬಂದಿರೋ ಹೆಣ್ಮಕ್ಳು ಎರಡೇ ಸಾವಿರ.
ಮುಂದಕ್ಕೆ
ಶಿವಾಯ ನಮಃ. ಉತ್ತಿ ಬಿತ್ತಿ ಬೆಳೆಯೋ ಮಕ್ಕಳನ್ನ ಕಣ್ಣೆತ್ತಿ ನೋಡ್ತಿಲ್ಲ ಈ ಹುಡುಗಿರು.
ಯಾಕೆ ಶಿವ ಮುಂದೆ ಕೇಳು ಶಿವ,
ಏ ಟುಸ್ಸು ಪುಸ್ಸು ಅನ್ನೋ ಗಂಡೈಕ್ಳ ಬೆನ್ನಿಂದ ಬೀಳ್ತಾರೆ ಬೆಡಗೀರು.
ಮಾಯ ಶಿವ ಅದು ಜೊಲ್ಲು ಶಿವ,
ಅದು ನೋಡಿಯ ಮಾತಿನ ಇಂಪು ಕಣು, ಮನಸ್ಸಿಗೆ ಕಾಣದ ತಂಪು ಕಣು. ಈ ಎಣ್ಣೈಕ್ಳ ಗುಂಗಲ್ಲಿ ನಾವೆಲ್ಲ ನೊಂದೋದು. ಜಾಲೆ ಜಾಲೆ.
ಏಯ್ ನಿಲ್ಸ್ರ, ಯಾವಳ ಒಬ್ಳು ಸಿಗ್ಲಿ, ಮದುವೆಗೂ ಮುಂಚೆ ಹೆಂಗಾದ್ರೂ ಇರ್ಲಿ, ಮದುವೆ ಆದ ಮೇಲೆ ಸತ್ಯ ಸಾವಿತ್ರಿ ತರ ಇರ್ಬೇಕು ಅಷ್ಟೇ.
ಇಪ್ಪುಂದೊಂಡೆ ಇವ್ರಿಗೆ ಗೊತ್ತೇ ಇಲ್ಲ, ಉಚ್ಚೆ ಚಟ್ನಿ ಇವರು ತಿಂದೇ ಇಲ್ಲ.
ಹೌದು ಶಿವ, ಕಾಲ ಹೋಯ್ತು ಶಿವ,
ಮಾತಾಡಿದ್ರೆ ಪಿಸ್ಸ ಅಂತಾರಲ್ಲೋ, ಬರ್ಗರ್ಗೆ ಬರ್ಗೆಟ್ಟಂಗಾಟಾರಲ್ಲೋ.
ಚಪಲ ಶಿವ ಒಂದು ಕಾಯ್ತೆ ಶಿವ.
ಏ ಭೂತಾಯ.
ಅವ್ರು ಕರೆದ್ರೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಅದಿರಲಿ, ಅದು ಬೇಡ. ನಮಗೆಲ್ಲವೂ ಮುಖ್ಯವಾಗಿ ನಿಮಗೆ ನಾವು ಅವ್ರಿಗಿಂತ ಮಿಗಿಲಾಗಿ ಒಂದು ರೋಬೋಟಿನ ಚಿತ್ರರಂಗಕ್ಕೆ ನಾವು ವಿಭಿನ್ನ ರೀತಿಯಲ್ಲಿ ಬಿಡುಗಡೆ ಮಾಡ್ಬೋದು ಅನ್ನೋದು ತೋರಿಸ್ಬೋದಾಗಿತ್ತು. ಯಾವುದೇ ಆಕ್ಟ್ರು ಅಥವಾ ಯಾರೇ ಒಬ್ಬ ಸ್ಟಾರ್ ನಟ ಇಲ್ಲದೆ ಇದ್ರು ಆ ಲೋ ಆ ರೋಬೋಟ್ ಯಾವ ಇವತ್ತು ಸ್ಟಾರ್ ಆಗಿದೆ ರೋಬೋಟ್ ನಮಗೆ ಇವತ್ತು ಎ ಐ ಅನ್ನೋದನ್ನ ನಿಮ್ಗೆ ತೋರಿಸ್ಬೇಕಾಗಿತ್ತು. ಅದರಿಂದ ಅದನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ವಿ. ಎಲ್ರಿಗೂ ನಮಸ್ಕಾರವನ್ನು ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸಿದ್ದೇಗೌಡ ಅಂತ. ಈ ಚಿತ್ರದ ಈ ನಿರ್ದೇಶಕ, ಈ ಲಿರಿಕ್ಸ್ ನಾನೇ ಬರೆದಿರೋದು, ಕತೆ ನಾನು ಬರೆದಿರೋದು. ಡಿ ಎ ಮಧು ಸಂಭಾಷಣೆ ಮತ್ತು ಚಿತ್ರಕಥೆಯನ್ನು ಬರೆದಿದ್ದಾರೆ. ಅವರೆಲ್ಲ ನಿಮಗೆಲ್ಲ ಪರಿಚಯ ಇದೆ. ಇಲ್ಲಿರೋದನ್ನ ಪರಿಚಯ ಮಾಡಿಕೊಟ್ಬಿಡ್ತೀನಿ. ಮೊದಲನೇದಾಗಿ ನನ್ನ ತಮ್ಮ ಶಿವು ಅಂತ, ಜೀವಿತ ಕ್ರಿಯೇಷನ್ ಇವ್ರದೇ. ಬಟ್ ನನ್ನ ಈ ಬೆಳವಣಿಗೆಗೆ ನನ್ನ ತಮ್ಮ ಸಂಪೂರ್ಣ ಇಷ್ಟು ಚಿತ್ರಗಳನ್ನು ಮಾಡಲಿಕ್ಕೆ ಅವನ ಕಾರಣ. ಮತ್ತು ಇವರು ಅವರ ಸ್ನೇಹಿತರು ಕುಮಾರ್ ಗೌಡರು ಮತ್ತು ಇವರುವೆ. ಇವರು ನಮ್ಮ ಚಿತ್ರಗಳನ್ನು ನೋಡಿ ನನ್ನ ತಮ್ಮನ ಜೊತೆ ಪರಿಚಯ ಆಗಿ ಅವ್ರ ಮಗನ, ನನಗೊಂದು ಆಸೆ ಇತ್ತು ಚಿತ್ರರಂಗದಲ್ಲಿ ನನ್ನ ಮಗನಿಗೆ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಅಂದಾಗ ನನ್ನ ಬಹುದಿನಗಳಿಂದ ಈ ಚಿತ್ರವನ್ನು ಮಾಡಬೇಕು ಅನ್ನೋ ಆಸೆ ಇತ್ತು. ಅವ್ರ ಮಗ ಇಂಟ್ರೊಡ್ಯೂಸ್ ಆದ, ಅದರಿಂದ ಯದು ಅಂತ ಅವರು ಕನ್ನಡ ಚಿತ್ರರಂಗಕ್ಕೆ ಮೊದಲನೆಯ ಸಲ ಮಾಡ್ತಾ ಇದ್ದಾರೆ. ಆಗ ಧೀರಜ್ ಅಂತ ಸಹಾಯಕನಾಗಿ ನಟನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಮಂಜು ನಮ್ಮ ಅದ್ಭುತವಾದ ಒಂದು ಕ್ಯಾಮ್ರಾವನ್ನು ಮಾಡಿದ್ದಾರೆ, ಮಂ ಮುಂಜಾನೆ ಮಂಜು ಅಂತ. ಮತ್ತು ಕರೀಂ, ನಾನು ಮೈಸೂರಿನಲ್ಲಿ ಎಡಿಟಿಂಗ್ ಆಗಿರ್ಬೋದು, ಸಿ ಜಿ ವರ್ಕ್ ಆಗಿರ್ಬೋದು, ಎಲ್ಲವನ್ನ ಸೂನಿಯಕ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಈ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಮೈಸೂರಿನಲ್ಲಿ ಎಲ್ಲ ಹುಡುಗರುಗಳಿಗೆ ಕಳಿಸುವಂಥದ್ದು ಮತ್ತು ಚಿತ್ರಕ್ಕೂ ಅವರು ಮಾಡಿದ್ದಾರೆ. ಇನ್ನೊಂದು ಖಾನ್ ಅಂತ, ಇವರು ಶಂಕರ್ನಾಗ್ ಅವರ ಜೊತೆ ಸೆಟ್ ಕೆಲಸವನ್ನ ಮಾಡಿದವರು. ನಂತರ ಅವರು ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಇದು ನಂದ ಮೊದಲನೇ ಪಿಕ್ಚರಲ್ಲಿ. ಈಗ ನೆಕ್ಸ್ಟು ಅವರು ಶುರು ಮಾಡಿದ್ದಾರೆ ಸೆಟ್ಟ. ಈ ಚಿತ್ರವನ್ನು ಹಳ್ಳಿ ವಾತಾವರಣ ನೋಡಿರ್ಬೋದು, ಸಾಂಗ್ ಎಲ್ಲ ನೋಡಿರ್ಬೋದು, ಇದೆಲ್ಲ ಸಂಪೂರ್ಣ ಸೆಟ್ಟನ್ನು ಇವರೇ ಹಾಕಿದ್ದಾರೆ. ಅದರಿಂದ ನಾವು ಇಷ್ಟು ಜನನು ನಾವು ತಮ್ಮ ಮುಂದೆ ಇದ್ದೇವೆ. ನಮ್ಮೆಲ್ಲರವನ್ನ ಈ ಚಿತ್ರವನ್ನು ಬೆಳೆಸುವಂಥದ್ದು ಮೀಡಿಯಾ ಕೈಲಿದೆ. ಇವತ್ತು ಯಾವುದೇ ಮೀಡಿಯಾ ಒಂದು ಚಿತ್ರವನ್ನು ಎತ್ಬೋದು, ಹಾಗೆ ಎಲ್ಲರನ್ನ ಬೆಳೆಸ್ಬೋದು ಅನ್ನೋದಕ್ಕೆ ನೀವು ಇವತ್ತು ಸೋಪ್ರಮ್ ಈ ಚಿತ್ರವನ್ನು ನೀವು ಯಾವ ಮಟ್ಟಕ್ಕೆ ಇವತ್ತು ಬೆಳೆಸಿದ್ರಿ, ಅದು ಹೇಗೆ ತನ್ನ ತತ್ವವನ್ನು ಬೆಳೆಸ್ಕೊಳ್ತು ಅನ್ನೋದಕ್ಕೆ ನೀವೆಲ್ಲ ಕಾರಣಭೂತರಾಗಿದ್ದೀರಿ. ಅದರಿಂದ ಮಾತನ್ನು ಸುದು ಶುರು ಮಾಡ್ತಿದ್ದೆ. ಮೊದಲನೇದಾಗಿ ನಾನೇ ಬರ್ತಾರೆ, ನಾನೇ ಹೇಳ, thank you. Kuntebille, ನಾವು ನನ್ನ ಜೀವಿತ ಕ್ರಿಯೇಷನ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಜೀವಿತ ಕ್ರಿಯೇಷನ್ ನಾವು ಸ ಸಮಾಜದ ಒಂದು ಹಳ್ಳಿ ಸೊಗಡು ಅಥವಾ ವಿಭಿನ್ನ ಚಿತ್ರಗಳನ್ನು ನೀಡುವ ವಾಸ್ತವ ಕಥೆಯನ್ನು ಇಟ್ಕೊಂಡು ಚಿತ್ರ ಮಾಡುವ ಒಂದು ಇದಾಗಿದೆ. ಮೊದಲನೇದಾಗಿ ದಕ್ಷಯಜ್ಞ ಅಂತ ಮಾಡಿದ್ವಿ ಹದಿನಾರಲ್ಲಿ, ಅದು ಒಂದು ವಾರಣಾಸಿ ನ್ಯಾಷನಲ್ ಅವಾರ್ಡ್ ಬಂತು. ನಂತರ ತರ್ಲೆ ವಿಲೇಜ್ ಮಾಡಿದ್ವಿ, ನಿಮಗೆಲ್ಲ ಗೊತ್ತಿದೆ. ನಂತರ ಅದಾದಮೇಲೆ ಹೂವಿನಾರ ಅಂತ ಮಾಡಿದ್ವಿ, ಸ್ಟೇಟ್ ಅವಾರ್ಡ್ ಬಂತು. ಅದಾದಮೇಲೆ ಋತುಮತಿ ಅಂತ ಒಂದು ಒಂದು ಚಿತ್ರವನ್ನು ಮಾಡಿದ್ವಿ. ಅದು ಇದಾದಮೇಲೆ ಈಗ ಕುಂಟೆಬಿಲ್ಲೆ ಅಂತ ಮಾಡಿದ್ದೀನಿ. ಕುಂಟೆಬಿಲ್ಲೆ ಅಂತಕ್ಕಂಥದ್ದು ಹಳ್ಳಿಯ ಚೈಲ್ಡ್ಹುಡ್ಡಲ್ಲಿ ಕುಂಟೆಬಿಲ್ಲೆ ಏನು ಆಡ್ತಿರ್ತಾರೆ, ಆ ಕ್ಷಣದಲ್ಲಿ ಒಬ್ರಿಗೊಬ್ರು ಪರಿಚಯ ಆದಂಥ ಅದು ಪ್ರೀತಿನೋ ಅಥವಾ ಮಿತ್ತೋ ಅಥವಾ ಏನು ಕರಿತೀರೋ ಅದು ಏನು ಪರಿಚಯ ಆಗುತ್ತೋ ಅದು ಹಾಗೆ ಬೆಳೆದಾಗ ಸ್ನೇಹ ಮುಂದೊಂದು ದಿನ ಅದು ಲವ್ವಾರ ತಿರುಗ್ಬೋದು, ಸ್ನೇಹನಾರ ತಿರುಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಆ ಒಂದು ಇಲ್ಲ ಯಾವ ಒಂದು ಐವತ್ತು ಮೂವತ್ತು ನಲ್ವತ್ತು ವರ್ಷ ಆದಮೇಲೆ ಇಲ್ಲ ನಾವೆಲ್ಲೋ ಬೇರೆ ಊರಿಗೆ ಹೊಂಟೋಗಿರ್ತೀವಿ, ಇಲ್ಲ ಹುಡುಗಿ ನೋಡ್ಬೇಕನ್ರಿ ಅವಳು ನನ್ನ ಜೊತೆಲಿ ಬೆಳೀತಿದ್ದೋ ಒಂದು ನಮಗೆ ಕಾಡಕ್ಕೆ ಶುರುವಾಗುತ್ತೆ, ಪ್ರತಿಯೊಬ್ಬರಿಗೂ ಕಾಡಕ್ಕೆ ಶುರುವಾಗುತ್ತೆ. ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನಿಮ್ಮ ಊರಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದು, ನಿಮ್ಮ ಯಾವ್ದಾರ ಸ್ನೇಹಿತನೋ ಸ್ನೇಹಿತರು ಯಾರು ಇದ್ದಾಗ ಇಲ್ಲ ಆಕೆ ನೋಡಬೇಕು, ಏನಾಗಿದ್ದಾಳೆ ಮಗ, ಅವಳೇನು ಬೇರೆ ಕಡೆ ಮದುವೆ ಎಲ್ಲ ಚೆನ್ನಾಗಿದ್ದಾಳೆ, ಚೆನ್ನಾಗಿದ್ರೆ ಸಾಕು ಮಗ ಅಂತೇಳಿ ಆ ಥರದ ಒಂದು ಕಾನ್ಸೆಪ್ಟು ಇಟ್ಕೊಂಡು ಹಳ್ಳಿಯ ಸೊಗಡನ್ನು ಹೇಳುವಂಥದ್ದು, ಹಳ್ಳಿಯ ಸೊಗಡನ್ನು ಹೇಳುವಂಥ ಒಂದು ಕುಂಟೆಬಿಲ್ಲೆಯ ಲವ್ ಸ್ಟೋರಿ. ಆ ಲವ್ ಸ್ಟೋರಿನಲ್ಲಿ ಪಕ್ಕ ಒಂದು ನಮ್ಮ ಸಮಾಜದ ಸಂಪೂರ್ಣ ಎಲ್ಲವನ್ನ ಒಂದು ಹಳ್ಳಿಯಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಎತ್ತಿ ಹಿಡಿದು ಒಂದು ಎತ್ತಿ ಹಿಡಿಯುವ ಒಂದು ಘಟನೆಯೇ ಈ ಕುಂಟೆಬಿಲ್ಲೆ ಘಟನೆ. ಯಾಕೆಂದರೆ ಕಥೆಯನ್ನು ಹೇಳಿದ್ರೆ ಸ್ವಾರಸ್ಯ ಹೊಂಟೋಗ್ಬಿಡ್ತದೆ ಅಂತ ಹೇಳಲಿಲ್ಲ. ಚಿತ್ರ ಬಂದ ಮೇಲೆ ನೀವೆಲ್ಲ ನೋಡ್ಬೋದು.
ಇದು ಮಿಸ್ಸಿಂಗ್ ಕಂಟೆಂಟ್ ಮೇಜರ್ ಆಗಿರುತ್ತೆ.
ಖಂಡಿತ ಖಂಡಿತ ಮಿಸ್ಸಿಂಗ್ ಕಂಟೆಂಟ್ ಮೇಜರ್ ಆಗಿರುತ್ತೆ, ಜೊತೆಗೆ ಸಸ್ಪೆನ್ಸ್ ಇದೆ, ಜೊತೆಗೆ ಲವ್ ಅಂದರೆ ಏನು ಅನ್ನೋದನ್ನ ಪ್ರಮುಖವಾಗಿ ತಿಳಿಸ್ತೀವಿ. ಜೊತೆಗೆ ಏನಂದರೆ ಬೇಡದೇ ಇರೋ ತಪ್ಪುಗಳನ್ನು ನಾವು ನಾವು ಮಾಡಿಕೊಂಡು ಒಂದು ಪವಿತ್ರವಾದ ಪ್ರೀತಿಯನ್ನು ಹೆಂಗೆ ಹಾಳು ಮಾಡ್ಕೊಳ್ತೀವಿ ನಾವೇ ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ಕೈಯಾರು ನಾವೇ ಆ ಲವ್ಗಳನ್ನು ಹೇಗೆ ಹಾಳು ಮಾಡ್ಕೊಳ್ತೀವಿ, ನಮ್ಮ ಕುಟುಂಬ, ನಾವು, ನಮ್ಮ ಸುತ್ತಮುತ್ತ ಪರಿಸರ ನಮ್ಮನ್ನು ಹೆಂಗೆ ಹಾಳು ಮಾಡುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಸೆರೆ ಹಿಡಿದಿದ್ದೀವಿ ಸರ್.
ಯಾವಾಗ ಶುರು ಆಗಿದೆ ಸಿನಿಮಾ ಇದು?
ಒಂದು ಜನವರಿ ಶುರು ಆಯಿತು,
ಈಗ ಯಾವ ಸ್ಟೇಜಲ್ಲಿ ಇದೆ ಸಿನಿಮಾ?
ಮುಗೀತು. ಈಗ ಇಪ್ಪತ್ತಾರನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ಗೆ.
ಈಗ ತಿಂಗಳಿದೆ.
ಇನ್ನು ತಿಂಗಳಿದೆ. ಸೆನ್ಸರ್ಗೆ ಹಾಕಿದ್ದೀವಿ, ಸೆನ್ಸರ್ ಹಾಕ್ತಿದ್ದಂಗೆ ರಿಲೀಸ್ ಮಾಡೋಕ್ಕೆಲ್ಲ ರೆಡಿ.
ಅದು ಶೂಟಿಂಗಲ್ಲೇ ಎಲ್ಲೆಲ್ಲಿ ಮಾಡಿದ್ದೀರಾ?
ಶೂಟಿಂಗು ಒಂದು ವಿಭಿನ್ನವಾದ ಸ್ಥಳದಲ್ಲಿ ಮಾಡಿದ್ದೀವಿ. ಎಲ್ಲ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟ ಅಂತ ನಾಗರಹೊಳೆ ಎಚ್ ಡಿ ಕೋಟೆಯ ತಾಲೂಕಿನ ಒಂದು ಸೊಗಡು ಹಳ್ಳಿ, ತುಂಬ ಚೆನ್ನಾಗಿದೆ ಅದು ನೋಡಲಿಕ್ಕೆ ಆ ಹಳ್ಳೀಲಿ. ಜೊತೆಗೆ ಕಬ್ಬಿನ ಒಂದು ಆ ಗದ್ದೆಗಳು, ಮತ್ತು ಒಂದು ಈ ರೈತರ ಪ ಹೊಲ ಜಮೀನು ಇವುಗಳು ಇಟ್ಕೊಂಡು ಒಂದು ಪೊಲೀಸ್ ಠಾಣೆ ಇವುಗಳು ಈ ಥರ ಎಲ್ಲ ಇಟ್ಕೊಂಡು ಒಂದು ನಲವತ್ತು ದಿನ ಶೂಟಿಂಗ್ ಮಾಡಿದ್ವಿ ಅಂತ ನಿಮ್ಗೆ ಹೀರೋಯಿನ್ ಗೊತ್ತಿರ್ಬೋದು. ಅವಳು ಮೂರು ನಾಲ್ಕು ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡ್ತಿದ್ದಾಳೆ. ಈಗ ಅವಳು ಒಂದು ಎರಡು ಆಕೆ ಎರಡು ತಿಂಗಳಾಗಿದೆ ಹೋಗಿ. ನಾವು ನಾ ಅವ್ರ ಕೈ ಪ್ರೊಡ್ಯೂಸರ್ ಕೈಲಿ ಇಬ್ಬರ ಕೈಲಿ ಬೈಸ್ಕೊಬಿಟ್ಟಿದ್ದೀನಿ, ಬರೋ ವಾರ ಮಾಡ್ತೀನಿ ಬರೋ ವಾರ ಮಾಡ್ತೀನಿ ರಿಲೀಸ್ ಆಮೇಲೆ ಮಾಡ್ತೀನಿ ಮಾಡ್ತೀನಿ ಅಂತ. ಯಾಕೆಂದರೆ ಎಲ್ಲರ ಡೇಟು ಸಿಗಲಿಲ್ಲ ನಮಗೆ ಪತ್ರಿಕಾಗೋಷ್ಠಿ ಕರೀಲಿಕ್ಕಾಗಲಿ ಪ್ರಮೋಷನ್ಗಾಗಲಿ. ಈಗ ಜೊತೆಗೆ ನಾವೇ ಒಂದು ವಿಭಿನ್ನವಾಗಿ ಯೋಚನೆ ಮಾಡಿದೆ, ಈಗ ಅವ್ರಿಲ್ದೇನೋ ಒಂದು ಪ್ರಚಾರ ತಗೋಬೋದಲ್ಲ, ಯಾವ ರೀತಿ ತಗೋಬೋದು ಅಂತ ಹೇಳಿದಾಗ ನಮ್ದು ರೋಬೋಟ್ಸ್ ಅಂತ ಒಂದು ಕಾನ್ಸೆಪ್ಟ್ ಸಿಕ್ತು. ಅದನ್ನ ಇಟ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀವಿ. ಅದನ್ನ ಇಟ್ಕೊಂಡು ಎಲ್ಲ ಕಡೆ ಮಾಲ್ಗಳು ಹೋಗುವಂಥದ್ದು, ಅದನ್ನ ಇಟ್ಕೊಂಡು ಒಂದು ದಾವಣಗೆರೆ ಅಲ್ಲಿ ಪತ್ರಿಕೆ ಬೇರೆ ಕಡೆ ಎಲ್ಲಾರು ಹೋದಾಗ ಮತ್ತು ಥಿಯೇಟರ್ಗಳಲ್ಲಿ ಒಂದು ಅಟ್ರಾಕ್ಷನ್ ಮಾಡೋ ಥರ ಒಂದು ವಿಭಿ ಹೊಸ ವಿಭಿನ್ನ ರೀತಿಯಲ್ಲಿ ಪ್ರಚಾರವನ್ನು ಮಾಡೋಣ ಅಂತ ನನ್ನ ಸ್ನೇಹಿತ ಪವನ್ ಜೊತೆಲಿ ಇಟ್ಕೊಂಡು.
ಸಿನಿಮಾದಲ್ಲಿ ಇದೆಯಾ ಸರ್ ಅದು?
ಸಿನಿಮಾದಲ್ಲಿಲ್ಲ ಸರ್, ಸಿನಿಮಾದಲ್ಲಿಲ್ಲ, ಆಸೆ ಸಿನಿಮಾದ ಒಂದು ಪ್ರಚಾರಕ್ಕೋಸ್ಕರ ನಾವು ಇಟ್ಕೊಂಡಿದ್ದೀವಿ ಅಷ್ಟೇ.
ಒಳ್ಳೇದು ನೋಡಿ, ಫಸ್ಟ್ ಟೈಮ್ ಈ ಥರ ಪ್ರಚಾರ.
ಕಡೆ ಬಳಸ್ತಾ ಇರ್ತಾರೆ.
Thank you sir, thank you. ನೀವೆಲ್ಲ ಏನಂದರೆ ಫಸ್ಟ್ ಟೈಮ್ ಒಂದು ಹೊಸ ನೂತನವಾಗಿ ಒಂದು ಮಾಡಿದ್ದೀವಿ, ನೀವು ಎಲ್ಲ ಕಡೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ಸರ್. ಮಂಜು ಸರ್ ಗೊತ್ತಿದೆ ನಾನು ಅನ್ಕೋತೀನಿ, ಯಾಕೆಂದ್ರೆ ಅವ್ರು ನನಗೆ ತುಂಬ ಸಲ ದಕ್ಷ ಯಜ್ಞದಲ್ಲೂ ಹೆಲ್ಪ್ ಮಾಡಿದರು, ತರ್ಲ ವಿಲೇಜಲ್ಲೂ ಹೆಲ್ಪ್ ಮಾಡಿದ್ದಾರೆ.
ಕೊಡಿ ಕೊಡಿ ಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕುಮಾರ್ ಗೌಡ ಅಂತಿದ್ದೇನೆ. ನಾನು ಸುಮಾರು ವರ್ಷಗಳಿಂದ, ಅಂದರೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಒಬ್ಬ ಕಲಾವಿದನಾಗಬೇಕು ಅಂದ್ಕೊಂಡು ಬೆಂಗಳೂರಿಗೆ ಬಂದಂಥವನು. ಸರಿಯಾಗ ನಮಗೆ ಯಾವುದೇ ಥರವಾದ ಸಹಕಾರ ಮತ್ತು ಸರಿಯಾದ ರೀತಿಯಲ್ಲಿ ನಮ್ಗೆ ಯಾವುದು ಆಗದೇ ಇರೋದ್ರಿಂದ ಅದನ್ನು ಬಿಟ್ಟು ನಮ್ಮ ಬಿಸ್ನೆಸ್ ಕಡೆ ಮ ಹೋದೆ. ಅನಂತರ ಬೆಳಿ ಬೆಳೀತಾ ಮಗನ ಜೊತೆ ಚರ್ಚೆ ಮಾಡ್ತಿದ್ದಾಗ ಆ ಆಸೆನ ನಾನು ಈಡೇರಿಸ್ತೀನಿ ಇರಿಯಪ್ಪ ಅಂತ ಹೇಳ್ದ. ಅದು ಅವನು ಡಿಗ್ರಿ ಮುಗಿಸಿದ ನಂತರ ನವರಸ ಅಕಾಡೆಮಿ ಇದಕ್ಕೆ ಕೋರ್ಸ್ಗೆ ಸೇರಿಸಿದೆ. ಅದನ್ನು ನಂತರ ಆದಮೇಲೆ ಸಿದ್ದೇಗೌಡರು ಮತ್ತು ಶಿವು ಅವ್ರ ಜೊತೆ ಸೇರಿ ಚರ್ಚೆ ಮಾಡಿ ಒಂದು ಸಿನಿಮಾ ಮಾಡೋದ ಅಂತ ಹೇಳಿ ಅದಕ್ಕೋಸ್ಕರ ನಾನು ಚಿತ್ರರಂಗಕ್ಕೆ ಬಂದಿದ್ದೆ.
ಸರ್, ನೀವೇನಾದ್ರು ಆ್ಯಕ್ಟ್ ಮಾಡಿದ್ರಾ?
ಇಲ್ಲ ಇಲ್ಲ, ನಾನು ಮಾಡಿಲ್ಲ ಸರ್. ಈಗ ಮಗ ಮಾಡ್ತಾ ಇರೋದ್ರಿಂದ ನನ್ನ ಅವಶ್ಯಕತೆ ಇಲ್ಲ.
ಏನು ಪರವಾಗಿಲ್ಲ, ನಿಮ್ಮ ಆಸೆ ತೀರ್ಸ್ಕೋಬೋದಾಗಿತ್ತಲ್ಲ.
ಇಲ್ಲ ಇಲ್ಲ, ಬೇಡಿ ಬೇಡಿ, ಮಗ ತೀರಿಸ್ತಾ ಇದ್ದಾನೆ ನನ್ನ ಆಸೆನ, ಅದಕ್ಕೋಸ್ಕರನೇ ನನ್ನ ಕೈಲಿ ಆಗಲಿಲ್ಲ ಅಂತೇಳಿ ನನ್ನ ಮಗನ್ನ ಚಿತ್ರರಂಗಕ್ಕೆ ಕರ್ಕೊಬಂದು ಬಿಟ್ಟಿದ್ದೀನಿ.
ಹಾಂ, ಹೀರೋ ಅಲ್ದಿದ್ರೆ ಬೇರೆ ಕ್ಯಾರೆಕ್ಟರ್ ಮಾಡ್ಕೋಬೋದಾಯ್ತು.
ಇಲ್ಲ ಬಿಡಿ ಸರ್, ಮಗನ ಭವಿಷ್ಯ ರೂಪಿಸೋದು ಒಂದು ಜವಾಬ್ದಾರಿ ಇದೆ ನನ್ನ ಮೇಲೆ, ಅದಕ್ಕೋಸ್ಕರ ನಾವು ಬೇಡ ಅಂತೇಳಿ ನನ್ನ ಆಸೆನ ಅವನ ಮುಖಾಂತರ ತೀರಿಸ್ಕೊಳ್ಳೋದ ಅಂತೇಳಿ ಬಂದಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಸ್ ಬಿ ಶಿವ ಅಂತ. ನಮ್ಮ ಸಿದ್ದೇಗೌಡರ ಬ್ರದರು. ನಂದು ಇದು ಒಂದು ಆರನೇ ಸಿನಿಮಾ ಈಗ ಮಾಡಿದ್ದೀವಿ. ಬಟ್ ಆರನೇ ಸಿನಿಮಾ ಅಂದರೂ ಬೆಂಗಳೂರು ಗಾಂಧಿನಗರದಲ್ಲಿ ಯಾರು ಅಂತಲೇ ಗೊತ್ತಿಲ್ಲ. ವಿಪರ್ಯಾಸ ಹಂಗೆ ಆಗ್ಬಿಟ್ಟೈತೆ ಇವತ್ತಿನ ಪ್ರಪಂಚದಲ್ಲಿ. ಆದರೂ ಕೂಡ ಈ ಸಿನಿಮಾನ ಅದ್ದೂರಿಯಾಗಿ ಲಾಂಚ್ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಿ ಈಗಲಾದ್ರೂ ನಮ್ಮ ಗಾಂಧಿನಗರದಲ್ಲಿ ನನ್ನ ಹೆಸರು ಗುರುಸ್ಕೊಳ್ಳೋಕ್ಕೆ ಅಂತ ಅವಕಾಶ ಸಿದ್ದೇಗೌಡರಿಗೆ ಹೇಳಿದ್ದೀನಿ. ಅಚ್ಚುಕಟ್ಟು ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು. ಕೊಟ್ಟಿದ್ದೀವಿ, ದಕ್ಷಿಣ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ತರಲೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ಎಲ್ಲ ಸಿನಿಮಾ ಕೊಟ್ಟಿದ್ರು ಕೂಡ ನಮಗೆ ಅಷ್ಟೊಂದು ಸಿಗ್ತಾ ಇಲ್ಲ ಚಿತ್ರರಂಗದಲ್ಲಿ. ಯಾವ ಒಂದಕ್ಕೂ ಇನ್ವಿಟೇಷನ್ ಕೊಡೋದಿಲ್ಲ, ಏನ್ ಬಂದು ಕರೆಯೋದು ಇಲ್ಲ ಚಿತ್ರರಂಗದಲ್ಲಿ. ನಮ್ಗೇನು ಅಂಥದ್ದೇನು ಇದು ಮಾಡ್ತಾ ಇಲ್ಲ. ಸಿದ್ದೇಗೌಡರು ಸಾಕಷ್ಟು ಸಲ ಹೇಳಿದ್ದೀನಿ ನಾನು ಸಿದ್ದೇಗೌಡ್ರಿಗೆ.
ಯಾಕೆ ನೀವು ಮೆಂಬರ್ ಇಲ್ವಾ?
ಸರ್
ಇದ್ದಾರೆ ಇದ್ದಾರೆ.
ಅಲ್ಲಲ್ಲ, ಅವ್ರ ನೋವೇನಂತ ಹೇಳಿದ್ರೆ ಸರ್ ಇಷ್ಟು ಹೇಳ್ತೀನಿ. ಅವ್ರ ನೋವೇನಂದ್ರೆ ಒಂದು ಸ್ಟಾರ್ಗೆ ಹಾಕ ಸಿನಿಮಾ ಮಾಡು ಅಂತ ನನಗೆ ಹೇಳಿದರು.
ಹಾಂ ಹಾಂ
ನಾವು ಒಂದು ಸ್ಟಾರ್ ಸಿನಿಮಾ ಮಾಡಬೇಕು ಅಂತ ಹೋದಾಗ ನಾವು ಉದಾಹರಣೆಗೆ ಒಬ್ಬ ಒಂದು ಪ್ರಶ್ನೆ ಹೇಳ್ತೀನಿ, ಹೆಂಗೆ ನೋವಾಗಿದ್ದು ಹೇಳ್ತೀನಿ, ಅವನೇ ನೋವು ಹೇಗೆ ಹೇಳ್ತೀನಿ ಅಂದ್ರೆ, ನಾವೊಂದು ಒಬ್ಬ ಫೇಮಸ್ ಸಿಂಗರ್ ಡೈರೆಕ್ಟರ್ ಕೈಲಿ ಸಾಂಗ್ ಆಡಿಸ್ಬೇಕಿದ ಅಂತ ಅನ್ಕೊಂಡ್ವಿ, ಈ ಸಿನಿಮಾದಲ್ಲಿ ಒಂದು ಆಡಿಸ್ಬೇಕು ಅಂತ. ಆತನಿಗೆ ಫೋನ್ ಮಾಡಿದ್ರೆ, ಅವ್ರ ಅಸಿಸ್ಟೆಂಟ್ ಫೋನ್ ಮಾಡಿದ್ರೆ ಐದು ಲಕ್ಷ ಇದ್ರೆ ಬನ್ನಿ, ಇಲ್ಲ ಬರಬೇಡಿ. ನಮಗೆ ಹೆಂಗೆ ಒಂದು ನೋವಾಗುತ್ತೆ ಅಂದರೆ, ಚಿತ್ರರಂಗದಲ್ಲಿ ಇಪ್ಪತ್ತು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ, ಎಲ್ಲವೂ ಇರ್ತೀನಿ, ನಮಗೆ ಐದು ಲಕ್ಷ ಇದ್ರೆ ಬನ್ನಿ, ಇಲ್ಲ ಬರಬೇಡಿ ಅಂತ ಹೇಳುವಂಥ ಆ ಮನಸ್ಥಿತಿ ಅದು ಹೆಸರು ಹೇಳಿದ್ರೆ ಅದು ಸುಮ್ಮನೆ ಇದು ಬೇಡ ಬೇಡ ಸರ್.
ಏನ ಏನಾಗುತ್ತೆ ಹೇಳಿ ಬರ್ಲಿ.
ಅದು ಯಾಕೆಂದ್ರೆ ಇಲ್ಲಿ ಆ ಗೊಂದಲ ಇದೆಯಲ್ಲ, ನೋವು ನನಗಾಯ್ತು. ಜೊತೆಗೆ ಇನ್ನೊಂದು ಹೇಳಿದ್ರೆ
ಈಗೇನಾಗುತ್ತೆ, ಸುಮ್ಮನೆ ಗಾ ಇಲ್ಲಿ ಕೆಲವರು ಗಾಡೀಲಿ ಬಿಟ್ಟು ಹೊಡಿತಾನೆ, ಸುಮ್ಮನೆ ಸುಮ್ಮನೆ ಹೇಳ್ಬಿಡ್ತಾರೆ, ಹೇಳ್ಬಿಟ್ರೆ ಹೆಸರು.
ಸರ್, ಪ್ರೇಮ್ ಅಸ್ಟೆಂಟು ಚಂದ್ರು ಅಂತ ನಾನು ಪ್ರೇಮ್ ಕೈಲಿ ಒಂದು ಸಾಂಗ್ ಆಡಿಸ್ಬೇಕು ಅಂತ ಹೇಳಿದ್ರೆ ಅಸ್ಟೆಂಟ್ ಅವ್ರು ಚಂದ್ರು ಇಲ್ಲಿ ನನ್ನ ಫೋನ್ ಎತ್ಕೊಳಕ್ಕೆ ಯಾವ ಮಟ್ಟಕ್ಕೆ ಮಾತಾಡ್ದೆ ಅಂತ ಹೇಳಿದ್ರೆ ಐದು ಲಕ್ಷ ಇದ್ರೆ ಬನ್ರಿ, ಇಲ್ಲಾಂದ್ರೆ ಇರ್ರಿ, ಮರ್ಯಾದೆ ಇಲ್ಲ. ಒಬ್ಬ ಅಸ್ಟೆಂಟು ಮಾತಾಡೋರ್ಗು ಒಬ್ಬ ಡೈರೆಕ್ಟರ್ಗೆ ಮಾತಾಡೋ ರೀತಿ ಹೇಗಿದೆ ಅಂತ. ಹಾ, ದಶಾವತಾರ ಚಂದ್ರು ಅವರೆಷ್ಟು ದುರಂಕಾರದಲ್ಲಿ ನಾನು ಮಾತಾಡಿದ್ರೆ ನೋವಾಗ್ಬಿಡ್ತು. ಆಸೆ ನಾನೊಬ್ಬ ಚೇಂಬರಲ್ಲಿ ನಾನು ಎಲೆಕ್ಷನ್ ಗೆದ್ದಿನಿ, ಒಬ್ಬ ಮೆಂಬರ್ ಆಗಿದ್ದೀನಿ. ನಾನು ಹೇಳ್ಕೊಂಡಿದ್ದೀನಿ ಚೇಂಬರಲ್ಲಿ ನಾನು ಒಬ್ಬ ಮೆಂಬರ್ ಅಪ್ಪ, ಪ್ರೊಡ್ಯೂಸರ್ ಇದರಲ್ಲಿ ನಾನು.
ಅಲ್ಲಿ ಪ್ರೇ ಪ್ರೇಮ್ ಅವ್ರು ನಿಮಗೆ ಪರಿಚಯ ಇದೆ.
ನನಗೆ ಪ್ರೇಮ್ ಪರಿಚಯ ಇದೆ, ಪ್ರೇಮ್ ನಂತರ ಫೋನ್ ಮಾಡಿದೆ, ಬಟ್ ಫೋನೇ ಎತ್ತಲ್ಲ ಸರ್ ಅವರು.
ನೀವೇ
ಏನು ಹೇಳಿ ಆ ಎತ್ತೆ ಇದ್ದಾಗ ಅವ್ರು ಕೇಳಿದ್ರು, ಅವ್ರು ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಹೇಳಿದಾಗ ನಾನು ಮಾತಾಡಿದ್ದು. ಎತ್ತ ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಅಂದಾಗ ನಾನು ಮಾತಾಡಿದ್ದು ಹೊರತು ಆ ವ್ಯಕ್ತಿ ಹಂಗಂದಾಗ ನಾ ಅವರು ನಮ್ಮೊಂದು ಟ್ರಸ್ಟ್ ಇದೆ, ಐದು ಲಕ್ಷ ಕೊಡಿ ಅಂದಾಗ ನಮ್ಮ ಮನಸ್ಸಿಗೆ ಬೇರೆ. ಮತ್ತು ಯಾವುದೇ ಒಂದು ಸಾಂಗ್ ಕೇಳಿ ಸರ್, ಒಬ್ಬರ ಹತ್ರ ಸಿಂಗರ್ ಹತ್ರ ನಾವು ಮಾಡಿಸ್ತೀವಿ ಅಂತ ಹೋದಾಗ ಎಲ್ಲರೂ ಸರ್ ಏನು ಗೊತ್ತಾ, ಏನೋ ಕನ್ನಡ ಚಿತ್ರರಂಗ ಬೆಳೀತಿದೆ ಹೆಲ್ಪ್ ಮಾಡಂತ ಯಾರು ಅನ್ನಲ್ಲ ಸರ್ ಮನಸ್ಥಿತಿ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಇಲ್ಲಿಯೇ ಅವ್ರ ಹೆಸರು ಹೇಳಲ್ಲ, ಇಲ್ಲಿ ನಾಲ್ಕೈದು ಜನ ಇಲ್ಲಿ ದೊಡ್ಡ ದೊಡ್ಡ ಆ್ಯಕ್ಟ್ರಿಗೆ ನಟಿಸಿದ್ದಾರೆ. ಈಗ ಬರ್ತೀನಿ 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 ಪತ್ರಿಕಾಗೋಷ್ಠಿಗೆ ಬಂದಿಲ್ಲ. ನಮ್ಮ ಈ ಥರದ ಅನೇಕ ನಾವು. ಮತ್ತು ಇನ್ನೊಬ್ಬರು ಸ್ಟಾರಿಗೆ ಪಿಕ್ಚರ್ ಮಾಡಬೇಕು, ಯಾರು ಕೇಳ್ಕೊಬ ಅಂತ ಅಂದಾಗ ನಾನು ಒಬ್ಬ ಹೋದಾಗ ಎಲ್ಲರೂ ಅವ್ರ ಅಸ್ಟೆಂಟ್ಗಳು ಅವ್ರ ಅಸ್ಟೆಂಟ್ಗಳು ಫೋನ್ ಮಾಡಿ ಪರ್ಮಿಷನ್ ತಗೊಂಡು ಎಲ್ಲ ತಗೊಂಡು ಒಳಗಡೆ ಹೋಗ್ಬೇಕು. ಒಳಗಡೆ ಹೋದ್ರು ತಾನೆ, ಇಲ್ಲಿ ಒಳಗಡೆ ಹೋಗಕ್ಕೆ ಬಿಡಲ್ಲ ಅಂದ್ರೆ ಒಳಗಡೆ ಅವ್ರಿಗೆ ಮಾತಾಡ್ತಾರೆ. ಮಂಜಣ್ಣಗೆ ಡೈರೆಕ್ಟಾಗಿ ಮಂಜಣ್ಣ ನನಗೆ ಕಾಂಟ್ಯಾಕ್ಟ್ ಆಗಲಿಲ್ಲ, ನಿಮ್ಮ ಸುತ್ತ ಇರೋರು ನನಗೆ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂದ್ರೆ ಮಂಜಣ್ಣ ಹೆಂಗೆ ಪರಿಚಯ ಆಗ್ತಾರೆ ನನಗೆ? ಮಂಜಣ್ಣ ನನಗೇನು ನೋವು ಗೊತ್ತಾಗುತ್ತೆ?
ಇಲ್ಲಿ ಇಲ್ಲಿ ಇವ್ರು ಮಂಜಣ್ಣ,
ಸಾರಿ, ಅವ್ರ ಮಂಜಣ್ಣ ಗೊತ್ತಾಯ್ತು ಅಲ್ಲ, ಇಲ್ಲೇ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಮಂಜ ಇವ್ರು ಮಂಜ.
ನನ್ನ ಒಬ್ಬ ಡೈರೆಕ್ಟರ್ ಹೇಳ್ತೀನಿ, ಒಬ್ಬ ಡೈರೆಕ್ಟರ್ ಯಾರೋ ಫೋನ್ ಮಾಡೋನಂದ್ರೆ ಯಾರ ಸಣ್ಣದಿಂದ ಹಿಡಿದು ದೊಡ್ಡ ಆರ್ಟಿಸ್ಟ್ ಆಗಲಿ, ಅವನೇನು ಎಂಥ ಒಂದು ಕಥೆ ಕೇಳೋದು ಬೇಡ, ನಮ್ಮನ್ನ ಅಟ್ಲೀಸ್ಟ್ ಕಾಲ್ ಶೀಟ್ ಕೊಡೋದು ಬೇಡ. ಏನಂದರೆ ಏನೋ ಕಷ್ಟಪಟ್ಟಿದ್ದಾನೆ ಒಂದಷ್ಟು ವರ್ಷ ತಿರುಗಿದ್ದಾನೆ ಗಾಂಧಿನಗರದಲ್ಲಿ, ಕೂರಿಸಿ ಎರಡು ಮಾತಾಡಿ ಕಳ್ಸೋಣ ಅನ್ನೋ ಮನೋಭಾವ ಇಲ್ಲ ಅಂದಾಗ ಆ ನೋವಿಂದ ಹೇಳಿದ್ದಾರೆ. ಯಾರು ಬೇಸರ ಮಾಡ್ಕೋಬೇಡಿ, ಹೇಳಿ ಸರ್.
ಏನಿಲ್ಲ, ಕೆಲವೆಲ್ಲ ಅಡ್ವಾನ್ಸ್ ಇಸ್ಕೊತವ್ರಿಗೆ ಚಾನ್ಸ್ ಕೊಡ್ತಿಲ್ಲ, ನೀವೇನು ಇಲ್ದಾನೆ ಎಲ್ಲಿ ಕೊಡ್ತಾರೆ
ಇಲ್ಲ, ನೀವು ಮಾಡಿದ್ದೆಲ್ಲ ಸ್ಟೇಟ್ ಅವಾರ್ಡು ಮತ್ತೊಂದು ಅವಾರ್ಡ್ಗೆ ಹೋಗ್ಬೇಕಾದ್ರೆ ಕಮರ್ಷಿಯಲ್ ಆಗಿ ಬರೋಕ್ಕಾಗಿಲ್ಲ ಅಂತ.
ಹೌದು, ಅವ್ರು ಕಮರ್ಷಿಯಲ್ ಆಗಿ ನೋಡ್ತಾರೆ.
ಈಗ ನೀವು ಕಮರ್ಷಿಯಲ್ ಆಗಿ ಮಾಡಿ ಬಂದ್ಬಿಡ್ತಾರೆ.
ಅದಕ್ಕೆ ನಿಜ ಹೇಳಿದ್ದು, ಅದಕ್ಕೆ ನಿಮ್ಗೆ ಹೇಳಿದ್ದು.
ಅವಾಗ ನಿಮ್ಗೆ ಹುಡ್ಕೊಂಡ್ ಬರ್ತಾರೆ.
ಈಗ ಸ್ವಲ್ಪ ನಮಗೆ ಪುಷಪ್ ಮಾಡಿ ನಿಮ್ಮ ಕಡೆಯಿಂದ ಅದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಕೇಳ್ಕೊಂಡೆ.
ಕಮರ್ಷಿಯಲ್ ಆಗಿದೆ ಸರ್.
ನೀವು ಈಗ ನೂರು ಕೋಟಿ ಬಜೆಟ್ ಶುರು ಮಾಡಿದ್ರೆ ಜನ ಬರ್ತಾರೆ.
ಓಕೆ ಸರ್, ಈಗ ನಾ ನಾ ನಾ.
ಎಲ್ರಿಗೂ ನಮಸ್ಕಾರ. ನಂದಿದು ಮೊದಲನೇ ಸಿನಿಮಾ. ಆ್ಯಕ್ಚುಲಿ ನಾನು ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದು. ಅದಕ್ಕೋಸ್ಕರ ನಾನು ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದೆ, ಎಲ್ಲ ಕೋಚಿಂಗ್ ಮಾಡ್ತಿದ್ದೆ.
ಪಿ ಯು ಮಾಡೋ ಸಂದರ್ಭದಲ್ಲಿ ನಾವು ಅಪ್ಪಾಜಿ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೆ. ಆಗ ಅವ್ರಂದ್ರು, ಅವ್ರ ಕನ್ಸು ಹೇಳಿದ್ರು, ನಾನು ಹಿಂಗೆ ಹೋಗಿದ್ದೆ ಕಣಪ್ಪ ಬೆಂಗಳೂರಿಗೆ, ಬಟ್ ಆಗ ಸಪೋರ್ಟರ್ಸ್ ಯಾರು ಇರಲಿಲ್ಲ ನನಗೆ ಅಂತ. ಆಗ ಸರಿ ನಾನೇನು ಮಾಡಿದೆ, ಇಲ್ಲ ನಾನು ಈಡೇರಿಸ್ತೀನಿ, ಯಾಕೆಂದರೆ ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ, ನಾವು ಕೇಳಿದ್ದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾದ್ರು ಮಾಡಬೇಕಲ್ವ ಅನಿಸಿ ನಾನು ಇಲ್ಲ ನಾನು ಕ್ರಿಕೆಟ್ ಕೋಚಿಂಗ್ ಬಿಟ್ಟು ನಾನು ಚಿತ್ರರಂಗಕ್ಕೆ ಬರ್ತೀನಿ ಅಂತ ಹೇಳಿ ಮೈಸೂರು ಕಲಾಮಂದಿರದಲ್ಲಿ ನಾನು ನಾಟಕ ಪ್ರಾಕ್ಟೀಸ್ ಮಾಡಿದೆ ಫಸ್ಟು. ಅದಾದಮೇಲೆ ನವರಸ ನಟನಾ ಅಕಾಡೆಮಿ ಮಾಲೂರು ಸರ್ ಅವ್ರದ್ದು ಅಲ್ಲಿ ಬಂದು ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಂತರ ಮತ್ತೆ ನಾನು ಎಮ್ ಕಾಮ್ ಜಾಯ್ನ್ ಆದೆ. ಎಮ್ ಕಾಮ್ ಜಾಯ್ನ್ ಆದಾಗೂ ಬಟ್ ನನ್ನ ಮೈಂಡಲ್ಲಿ ಇದ್ದಿದ್ದೇನು ಅಂದರೆ, ಇಲ್ಲ ಅವ್ರ ಆಸೆ ಈಡೇರಿಸ್ಬೇಕು, ಎಮ್ ಕಾಮ್ ಮಾಡೋಕೆ ಇನ್ನೂ ಟೂ ಇಯರ್ಸ್ ಆಗೋಯ್ತು, ಇಲ್ಲ ಏನಾದ್ರು ಮಾಡಬೇಕು, ಅಚೀವ್ ಮಾಡಬೇಕು ಅಂತೇಳಿ ಆಗ ಎಮ್ ಕಾಮ್ನ ಡ್ರಾಪ್ ಔಟ್ ಮಾಡಿ ಆಗ ಇಲ್ಲ ನಾನು ಮಾಡ್ತೀನಿ ಅಂತಂದರೆ ಚಾನ್ಸ್ಗೋಸ್ಕರ ಹುಡುಕ್ತೆ ಸರ್. ತುಂಬ ಕಡೆ ಎಲ್ಲ ಕೇಳಿದೆ, ಬಟ್ ಎಲ್ಲೂ ಸಿಗಲಿಲ್ಲ. ಆಗ ಸಿಕ್ಕಿದ್ದೆ ನನಗೆ ಸಿದ್ದೇಗೌಡರು ಸರು. ಅವರು ಹತ್ರ ಹೋದಾಗ ನೀ ಏನು ಎಲ್ಲ ನಾನು ನೋಡಿದ್ರು, ನಾನು ಆ್ಯಕ್ಟಿಂಗ್ ಮಾಡಿದ್ದು ಪ್ರತಿಯೊಂದು ಅಲ್ಲಿ ಕ್ಲಾಸಾಗಿ ಕಲ್ತಿದ್ದು ಪ್ರತಿಯೊಂದು ನಾನು ಅವ್ರಿಗೆ ತೋರಿಸ್ದೆ. ಆಗ ಅವ್ರು ಆಯಿತು ಕಣಪ್ಪ, ನನ್ನ ಹತ್ರ ಒಂದು ಕತೆ ಇದೆ, ಹಿಂಗೆ ಮಾಡೋಣ ಅಂತೇಳಿ ಅವರು ಈ ಕತೆಗೆ ನಂಗೆ ಒಂದು ಚಾನ್ಸ್ ಕೊಟ್ಟರು ಸರ್ ಅವರು.
ನೀವು ಎಜುಕೇಷನ್ ಡ್ರಾಪ್ ಮಾಡಿಕೊಂಡು ಮಾಡೋವಂಥದ್ದೇನು ಇರಲಿಲ್ಲ, ಅದನ್ನು ಕಂಟಿನ್ಯೂ ಮಾಡ್ಕೊಂಡೇ ಮಾಡ್ಬೋದಿತ್ತಲ್ಲ.
ಬಟ್ ಅದೇ ಸರ್, ಅದು ಮೈಂಡಲ್ಲಿ ಇಲ್ಲ, ಹೋದ ಕಡೆ ಹೋಗ್ತಾ ಅದು ಇಲ್ಲಿ ಈ ಕಡೆ ಬಾ ಬಾ ಅಂತ ವಾಪಸ್ ಇದು ಮಾಡ್ತಿತ್ತು.
ಹ್ಞೂ ಕ್ರಿಕೆಟ್ ಬಂದ್ಬಿಟ್ರೆ ಆ ಕಡೆ ಹೋಗೋದು ತುಂಬ ಕಷ್ಟ ಆಗುತ್ತೆ.
ಅದಕ್ಕೋಸ್ಕರ ಅದನ್ನ ಅಲ್ಲೇ ಡ್ರಾಪ್ ಮಾಡಿ ನಾನು ಬಂದೆ. ಹೌದು ಸರ್, ಸತ್ಯ.
ಅದಿದ್ದಿದ್ರೆ ನೀವು ಈಸಿ ಆಗಿರೋದು ಅಲ್ವಾ? ನೀವು ಕ್ರಿಕೆಟರು ಆಗಲಿಲ್ಲ, ಇದು ಆಗಲಿಲ್ಲ, ಅದು ಒಂದು ಒಳ್ಳೇದು, ಅದನ್ನು ಬಿಡಬೇಡಿ. ಸಾಧ್ಯವಾದರೆ ಎಮ್ ಕಾಮ್ ಕಂಟಿನ್ಯೂ ಮಾಡಿ.
ಓಕೆ ಸರ್.
ಯಾಕಂದರೆ ಎಜುಕೇಷನ್ ಭಾಳ ಇಂಪಾರ್ಟೆಂಟ್. ಏನಂತೀರ? ಸಿನಿಮಾ ಮಾಡಿ, ಇನ್ನೊಂದು ಎರಡು ಸಿನಿಮಾ ಮಾಡಿ, ಪ್ರಾಕ್ಟೀಸ್ ಮಾಡಿ, ಅದನ್ನು ಮಿಸ್ ಮಾಡ್ಕೋಬೇಡಿ. ಏನಾಗಿರುತ್ತೆ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸರ್, ಈ ಪಾತ್ರ ಒಂದು ನಾನೊಬ್ಬ ಬಡ ಕುಟುಂಬದ ಹುಡುಗ, ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡ್ತೀನಿ ಸಿನಿಮಾದಲ್ಲಿ, ಅದು ಕತೆ ಸರ್, ಅದು ಒನ್ ಲೈನ್ ಕತೆ. ಬಟ್ ಹೇಳೋಕೆ ಏನು ಪೂರ್ತಿ ಸನ್ನಿವೇಶ
ನವರಸ ಅಕಾಡೆಮಿಲಿ ಮಾಲೂರು ಚೆನ್ನಾಗಿ ಕ್ಲಾಸ್ ಯಾರು ನಿಮಗೆ ಟ್ರೈನಿಂಗ್ ಯಾರು ಮಾಸ್ಟರ್ದು?
ಸರ್. ಪ್ರಿನ್ಸಿಪಲು ನಾನು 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 ಇದ್ದಿದ್ದ ಬ್ಯಾಚಲ್ಲಿ ಪ್ರಿನ್ಸಿಪಲ್ ಇದ್ದು ಎಸ್ ನಾರಾಯಣ್ ಸರ್ ಅವರು, ಮತ್ತು ವಾಲ್ಟರ್ ಡಿಸೋಸ ಸರು ಅವರು, ರಾಮಕೃಷ್ಣ ಸರು ನಾಟಕ ಹೇಳ್ಕೊಟ್ಟು ಅವರು, ಮಾಲೂರು ಸರು, ಎಲ್ಲ ಪ್ರತಿಯೊಬ್ಬರು ಕ್ಲಾಸ್ ತಗೋತಿದ್ರು ಸರ್ ನಮಗೆ. ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಾನು ಬಂದೆ ಆಮೇಲೆ ಸರ್.
ಬರೀ ಆ್ಯಕ್ಟಿಂಗಾ ಅಥವಾ ಡ್ಯಾನ್ಸು ಅಥವಾ
ಪ್ರತಿಯೊಂದು ಫೈಟ್ ಆಗಿರ್ಬೋದು, ಫೈಟು ಚಂದ್ರು ಸರ್ ಅಂದ್ಬಿಟ್ಟು ಹೇಳ್ಕೊಡ್ತಿದ್ದು ನಮಗಲ್ಲಿ. ಫೈಟು, ಡ್ಯಾನ್ಸು, ಸಂಗೀತ, ಪ್ರತಿಯೊಂದು ಸರ್, ಯೋಗ ಪ್ರತಿಯೊಂದು ಮಾಡಿಸ್ತಾರೆ ಅಲ್ಲಿ class. Thank you sir.
ಈ ಚಿತ್ರದ ಕ್ಯಾಮ್ರಾಮನ್ನು ತುಂಬ ನಮ್ಮ
ನಮಸ್ಕಾರ. ಇದು ಸಿದ್ದೇಗೌಡರು ಸರ್ ಜೊತೆ ನನ್ನ ಎರಡನೇ ಸಿನಿಮಾ ಸರ್. ಅವರು ತುಂಬ ಜನ ಗೊತ್ತು ಅವ್ರಿಗೆ, ನಮ್ಮ ಇಂಡಸ್ಟ್ರಿಯಲ್ಲಿ ಸುಮಾರು ಜನ ಕ್ಯಾಮ್ರಾಮನ್ಗಳೆಲ್ಲ ಗೊತ್ತು. ಆದರೂ ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾ ಮಾಡೋದಕ್ಕೆ. ತುಂಬ ಅದ್ಭುತವಾಗಿ ಸಿನಿಮಾ ಬಂದಿದೆ. ಮತ್ತು ಈ ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲೇ ನೋಡಬೇಕು ದಯವಿಟ್ಟು ಅಂತ ಕೇಳ್ಕೊಳ್ತಾ, ಸಿನಿಮಾ ಬಂದಾದಮೇಲೆ ಮುಂದಕ್ಕೆ ಮಾತಾಡೋಣ ಸರ್. ಇದು ಒಂದು ಹದಿನೈದನೇ cinema sir. First light boy ಆಗಿದೆ, ಫಸ್ಟ್ ಟೈಮ್ ಅಸೋಸಿಯೇಟ್, ಆಮೇಲೆ cameraman sir. Okay sir, thank you.
ಮತ್ತು ಈ ಚಿತ್ರಕ್ಕೆ ಒಂದು ಸಿ ಜಿ ವರ್ಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಹೊಸದಾಗಿ ಮೈಸೂರಿನಲ್ಲಿ ಒಂದು ಸ್ಟುಡಿಯೋವನ್ನು ಸ್ಥಾಪನೆ ಮಾಡಿ ಈಗ ಅಲ್ಲಿ ಪ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸುತ್ತೂರು ಮಠದ ಸುತ್ತೂರು ಮಠದ ಸಂಪೂರ್ಣ ಒಂದು ಮೂವಿಯನ್ನು ಇವರು ಎ ಐನಲ್ಲಿ ಮಾಡಿದ್ದಾರೆ, ಅನಿಮೇಷನ್ ಮೂವಿ ಮಾಡಿದ್ದಾರೆ. ಅದರಿಂದ ಆ ಸ್ಟುಡಿಯೋದಲ್ಲೇ ಈ ಚಿತ್ರದ ಸಂಕಲನ ಮತ್ತು ಎಡಿಟಿಂಗ್ ಎಲ್ಲ ಆಗಿದೆ. ಅವರು ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಂಡು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಬ್ದುಲ್ ಖ ಸೊಲ್ಯೂಷನ್ಸ್ ಅಂತ ಮೈಸೂರಿನಲ್ಲಿ ಒಂದು ಸ್ಟುಡಿಯೋ ಮಾಡಿ ಇಟ್ಕೊಂಡಿದ್ದೀವಿ. ನಾವು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ಸು, ಅನಿಮೇಷನ್ಸು ಎಲ್ಲವನ್ನು ಮಾಡ್ತೀವಿ. ಆ, ನಾವು ಮಾಡಿದಂಥ ಜಿ ಎಸ್ ಎಸ್ದು ಸಂಪೂರ್ಣ ಸಾವಿರ ವರ್ಷದ ಇತಿಹಾಸದ ಅನಿಮೇಷನ್ಗೆ ರಾಷ್ಟ್ರಮಟ್ಟದಲ್ಲೆಲ್ಲ ಒಂದಿಷ್ಟು ಗುರುತಿಸುವಿಕೆ ಪ್ರಶಸ್ತಿಗಳು ಬಂದಿದೆ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದೇಗೌಡರು ನಾನು ರಂಗಭೂಮಿ ಗೆಳೆಯರು. ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿದೆ, ಸಿದ್ದೇಗೌಡರು ರಂಗಭೂಮಿನಲ್ಲೂ ಕೂಡ ತುಂಬ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿಯಲ್ಲಿದ್ದಾರೆ. ನನ್ನ ಅವರ ಪರಿಚಯ ಆಗಿದ್ದು ರಂಗಭೂಮಿನಲ್ಲೇ. ಈಗಲೂ ರಂಗಭೂಮಿನಲ್ಲಿ ಸಕ್ರಿಯವಾಗಿದ್ದಾರೆ. ಬಹಳಷ್ಟು ಸಲ ನಾವು ಸಿದ್ದೇಗೌಡರನ್ನ ತುಂಬ ಆತ್ಮೀಯರಾಗಿರೋದ್ರಿಂದ, ಗೆಳೆಯರಾಗಿರೋದ್ರಿಂದ ಭಂಡ ಹುಂಬ ಅಂತ ಎಲ್ಲ ರೇಗಿಸ್ತಿರ್ತೀವಿ.
ಹೇಳು. ಹ್ಞೂ
ಯಾಕಂದರೆ ಆ ಹುಂಬತನ ಭಂಡತನ ಇರಲಿಲ್ಲ ಅಂದರೆ ಸಿನಿಮಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಎಲ್ಲದಕ್ಕಿಂತ ಹೆಚ್ಚು ಇವತ್ತಿನ ಇಂಡಸ್ಟ್ರಿನ ಗಮನಿಸಿದರೆ ಪ್ರಾಬಬ್ಲಿ ತಮಿಳು ಸಿನಿಮಾ ಇರಬಹುದು, ಸಕ್ಸಸ್ ಆಗ್ತಾ ಇರ್ತಕ್ಕಂಥ ತಮಿಳು ಸಿನಿಮಾ, ಮಲಯಾಳಂ ಸಿನಿಮಾಗಳನ್ನು ನೋಡಿದ್ರೆ, ಬೇರೆ ಸಿನಿಮಾಗಳನ್ನು ನೋಡಿದರೂ ಕೂಡ ನೇಟಿವಿಟಿಯನ್ನು ಎಲ್ಲಿ ಪ್ರಾಧಾನ್ಯವಾಗಿ ಇಟ್ಕೊಂಡು ಸಿನಿಮಾಗಳು ನಿರ್ಮಾಣ ಆಗ್ತಾ ಇದೆಯೋ ಅವುಗಳು ಒಂದಿಷ್ಟು ಸಕ್ಸಸ್ಸನ್ನು ಕಾಣ್ತವೆ.
ಹ್ಞೂ ಒಂದು ಅರ್ಧ ಗಂಟೆ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಸಂಜೆ ಒಂದು ಈವೆಂಟ್ ಈವೆಂಟ್ ಇದೆ, ಅದನ್ನು ಕವರ್ ಮಾಡ್ಕೊಂಡು ಅಲ್ಲೇ ನಿಮ್ಮ ಮನೆ ಹತ್ರ, ಮರದ
ಒಂದು ಟೈಮ್ನಲ್ಲಿ ಕಮರ್ಷಿಯಲ್ ಫೈಟ್ಸು, ಹಾಡು ಇವೇ ಇದ್ದರೆ ಸಿನಿಮಾ ಸಕ್ಸಸ್ ಅನ್ನೋದಿತ್ತು.
ಬಂದೇ ಬಿಡ್ತು ಹ್ಞೂ ಹ್ಞೂ ಗೊತ್ತು.
ಈಗ ಒಂಚೂರು ಬದಲಾವಣೆ ಆಗಿದೆ.
ಬಾ, ನೀನೇ
ನೇಟಿವಿಟಿ ಕೇಳ್ತಾ ಇದ್ದಾರೆ. ಅದು ಕಾಂತಾರ ಇರ್ಬೋದು, ಸು ಫ್ರಮ್ ಸೋ ಇರ್ಬೋದು, ಅಥವಾ ತಮಿಳಿನ ಮಾರಿಸನ್ ಇರ್ಬೋದು, ಮತ್ತೊಂದು ಮಗದೊಂದು ಯಾವ್ಯಾವ್ದು ಸಕ್ಸಸ್ಫುಲ್ ಸಿನಿಮಾಗಳಿದಾವೆ ಅವೆಲ್ಲವೂ ಕೂಡ ಆಲ್ಮೋಸ್ಟ್ ನೇಟಿವಿಟಿಗೆ.
ನೀನೇ ಹೋಗ್ಬಾ. ಬಾ ಬಾ, ಮೀಟ್ ಮಾಡೋಂಗಿಲ್ಲ, ಜೊತೆಗೆ
ಸಿದ್ದೇಗೌಡರ ಸ್ಪೆಷಾಲಿಟಿ ನನಗೆ ಕಂಡ ಮಟ್ಟಿಗೆ ಅದೇನೆ. ಆ, ಮೊಟ್ಟ ಮೊದಲಿಗೆ ದಕ್ಷಯಜ್ಞ ಸಿನಿಮಾ ಆಗತ್ತೆ ಸುಮಾರು ಹತ್ತು ವರ್ಷಗಳ ಹಿಂದೆ. ದಕ್ಷಯಜ್ಞ ಸಿನಿಮಾ ಇವರ ಅಪೇಕ್ಷೆಗೆ ಅನುಗುಣವಾಗಿ ಸಕ್ಸಸ್ ಆಗೋದಿಲ್ಲ, ಒಂದಿಷ್ಟು ಲಾಸು ಕೂಡ ಆಗುತ್ತೆ. ಆ, ಅವತ್ತೊಂದು ಮಾತು ಹೇಳ್ತಾರೆ, ಕರಿಮಣ ದಕ್ಷಯಜ್ಞ ಸಿನಿಮಾ ಅನ್ಕೊಂಡಂಗೆ ಆಗ್ಲಿಲ್ಲಮ್ಮ, ನೋಡು ಒಂದು ಬೆಸ್ಟ್ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅವರ ಸಿನಿಮಾ ಒಂದು ಪದ ಉಪಯೋಗಿಸ್ತಾರೆ, ಅದನ್ನ ಇಲ್ಲಿ ಹೇಳೋಕ್ಕಾಗಲ್ಲ. ಅದೇ ಪ್ರಕಾರವಾಗಿ ಆ ಸಿನಿಮಾ ಮಾಡ್ತಾರೆ, ತರಲೆ ವಿಲೇಜು ಸಕ್ಸಸ್ ಕಾಣುತ್ತೆ. ಸೊ ಅಲ್ಲಿಂದ ಇವರ ಸಿನಿ ಪ್ರಯಾಣವನ್ನು ನೋಡಿದಾಗ ಪ್ರಪಂಚ ಏನೇ ಹೋಗ್ತಿರ್ಲಿ, ಬೇರೆ ಸಿನಿಮಾಗಳು ಯಾವುದೇ ಮಾಡ್ತಿರ್ಲಿ, ಇವರು ಮಾತ್ರ ಇವರ ಕಥೆಗಳನ್ನ ನೇಟಿವಿಟಿಗೆ ಇಟ್ಟುಕೊಂಡು ಅದರಲ್ಲಿ ಒಂದು ಆ, ನಮ್ಮ ನಮ್ಮಗಳ ಮಧ್ಯೆ ನಡೀತಾ ಇರ್ತಕ್ಕಂಥ ಹಾಸ್ಯವನ್ನ ಒಂದು ಬಂಡವಾಳವನ್ನಾಗಿಟ್ಟು ಜೀವ ಆತ್ಮವನ್ನಾಗಿಟ್ಟುಕೊಂಡು ಕಥೆಯನ್ನ ಹೆಣೆಯೋ ರೀತಿ ಇದೆಯಲ್ಲ, that's really wonderful. ಇವರು ಹೂವಿನ ಹಾರ ಸಿನಿಮಾ ಆಕ್ಚುಲಿ ರಿಲೀಸ್ ಆಗಲಿಲ್ಲ, ಬಹುಶಃ ಅದು ರಾಷ್ಟ್ರ ಮಟ್ಟದ ಪ್ರಶಸ್ತಿಗೆ ಅರ್ಹವಾದಂಥ ಸಿನಿಮಾ ಹೂವಿನ ಹಾರ. ಒಂದು ಹೂವಿನ ಆ ಕಥೆಯ ಕೇಂದ್ರ ಬಿಂದು ನಾಯಕ ನಾಯಕಿ ಯಾರೂ ಅಲ್ಲ, ಹೂವಿನ ಹಾರ ಮಾತ್ರ.
ನಂಗೆ ರಾಘು ಹೇಳಿದ್ದು. ರಾಘು ರಾಘು.
ಅಂಥದ್ದೊಂದು ಸಬ್ಜೆಕ್ಟ್, ಸೂಕ್ಷ್ಮವಾದ ಸಬ್ಜೆಕ್ಟ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ಹಾಗೆ ರೇಗಿಸ್ತಿರ್ತೀನಿ, ಏನೇ ಸಕ್ಸಸ್ ಆಗಲ್ವಲ್ಲ ಕರಿಮಣ ನೋಡ್ತಾರೋ ಕುಂಟೆಬಿಲ್ಲ ಫುಲ್ ಸಕ್ಸಸ್ ಆಗುತ್ತೆ ಈಗ.
ಆ ಮನುಷ್ಯನ ಆತ್ಮವಿಶ್ವಾಸ ಮತ್ತು ಆ ಒಂದು ಹಪಹಪಿತನ ಕನ್ನಡ ಸಿನಿಮಾ ಬಗ್ಗೆ ಮಾಡೋದ್ರ ಬಗ್ಗೆ ನನಗೆ ತುಂಬ ಗರ್ವ ಇದೆ, ಹೆಮ್ಮೆ ಇದೆ. ಸಕ್ಸಸ್ ಕಾಣಬೇಕಿದೆ. ಬಹುಶಃ ಕುಂಟೆಬಿಲ್ಲೆ ಸಿನಿಮಾ ಖಂಡಿತ ಸಕ್ಸಸ್ ಕಾಣುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ಆ್ಯಕ್ಚುಲಿ ಕ್ಯಾಮ್ರಾಮನ್ ಮಧು ಅವ್ರದ್ದು ನಾವು ಡೇ ಮಾಡಬೇಕಾದ್ರೆ ನೋಡ್ತೀನಲ್ಲ ನಾನು, ವರ್ಕ್ ತುಂಬ ಚೆನ್ನಾಗಿ ಬಂದಿದೆ ಗುರುಗಳೇ. ಆ್ಯಕ್ಚುಲಿ ಶೂಟಿಂಗ್ ಸ್ಪಾಟಿಗೆ ನಾನು ಬಂದಿಲ್ಲ, but when I observed on the D I table, your work has done wonderful. ಹೊಸಬರಾದರೂ ಕೂಡ ಅವರು ಕೂಡ ಅವ್ರ ಅಭಿನಯ ಹೊಸಬರದು ಅಂತ ಅನಿಸ್ತಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಆ ಇಡೀ ಸಿನಿಮಾದಲ್ಲಿರತಕ್ಕಂಥದ್ದು ಕಥೆ, ತಗೊಂಡೋಗಿರೋ ರೀತಿ, ಸಂಭಾಷಣೆ. I hope this film ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ಇದ್ದರೆ ಸಿದ್ದೇಗೌಡ ಗೆಲ್ಲಬೇಕು. ಆತ ಗೆದ್ದರೆ ಇನ್ನೂ ಹತ್ತು ಸಿನಿಮಾಗಳಾಗ್ತವೆ, ನೂರಾರು ಜನಕ್ಕೆ ಕೆಲಸ ಸಿಗುತ್ತೆ. I wish him all the best. ನಿಮ್ಮ ಸಹಕಾರ ಬೇಕೇ ಬೇಕು ಅಂತ ಈ ಮೂಲಕ ಕಳಕಳಿಯಿಂದ ಕೇಳ್ಕೊತೀನಿ.
ತಮ್ಮೆಲ್ಲರ ಗಮನಕ್ಕೆ ಇನ್ನೊಂದು ಸರ್, ಮೈಸೂರಲ್ಲಿ ಜೀವಿತ ಕ್ರಿಯೇಷನ್ ಸಂಸ್ಥೆಯಿಂದ ಒಂದು ನೂರಾರು ಕಲಾವಿದರು, ತಂತ್ರಜ್ಞರು ಹುಟ್ಟಿದ್ದಾರೆ. ಅದರಲ್ಲಿ ಅನೇಕ ಜನ ಇದ್ದಾರೆ. ಕೆ ಎಂ ರಘು ಆಗಿರ್ಬೋದು, ಪವನ್ ಆಗಿರ್ಬೋದು, ಚಂದ್ರಪ್ರಭಾ ಅಂತ ಕಾಮಿಡಿ ಇದಾಗಿರ್ಬೋದು, ಅನೇಕ ಜನ ನಮ್ಮ ಸಂಸ್ಥೆನಲ್ಲಿ ಅಲ್ಲೇ ಹುಟ್ಟಿ ಎಲ್ಲ ಬಂದಿರತಕ್ಕಂಥವ್ರು ಕಲಾವಿದರಿದ್ದಾರೆ. ನಾನು ಎಲ್ಲೂ ಯಾರಿಗೂ ಏನು ಹೇಳಿಲ್ಲ, ಈ ಈ ಮೂಲಕ ಹೇಳಿದೆ. ಯಾಕೆಂದರೆ ನಮ್ಮ ಸಂಸ್ಥೆ ಅಷ್ಟು ಕೆಲಸ ಮಾಡ್ತಿದೆ, ಅಲ್ಲಿ ಏನೋ ಒಂದು ಆಕ್ಟಿವಿಟೀಸ್ನ ಇರ್ತದೆ. ಅಷ್ಟೇ ಅಲ್ಲದೆ ಆಡಿಯೋ ವಿಡಿಯೋ ರಿಸರ್ಚ್ ಸೆಂಟರ್ ಅಂತ ಮಾಡಿದ್ದೀವಿ. ಅಂದರೆ ಸಾಹಿತ್ಯಾತ್ಮಕವಾಗಿ ರಂಗಭೂಮಿ ಆಗಿರ್ಬೋದು, ಈ ಸಮಾಜದ ಒಂದು ಕಳಕಳಿಯನ್ನು ಕೆಲಸ ಮಾಡಿ. ಸಿನಿಮಾ ಒಂದೇ ನಮ್ದೇನು ಫ್ಯಾಷನ್ ಏನಲ್ಲ, ಸಿನಿಮಾ ಅಂತಕ್ಕಂಥದ್ದನ್ನ ಸಿನಿಮಾನ ಈಗೂ ಮಾಡ್ಬೋದು ಅನ್ನೋದನ್ನ ತೋರಿಸ್ಲಿಕ್ಕೆ ನಾವು ಈ ಥರ ನನ್ನ ಸಿನಿಮಾಗಳನ್ನು ಫಸ್ಟ್ ಒಟ್ಟಾರೆ ನೀವು ನೋಡಿ, ನಾವೆಲ್ಲೂ ಆರ್ಭಟಿಸಿಲ್ಲ, ಒಂದು ಮೌಲ್ಯಗಳನ್ನು ಹೇಳ್ತಿದ್ದೀವಿ ಜನಕ್ಕೆ ಅಷ್ಟೇನೆ. ಆ ಥರದ ಒಂದಷ್ಟು ಕೆಲಸಗಳನ್ನು ನಾವು ಮಾಡ್ತಿದ್ವಿ ಎಲ್ಲರೂ ಸೇರಿ ಅಂತ ತಮ್ಮದು. ಮತ್ತು ಇನ್ನೊಂದು, ಇವ್ರಿಗೆ ರಿಟೈರ್ಡ್ ಆಗಿದೆ ಆಸ್ ಎ ಆಫೀಸರು. ಇವರು ಶಂಕರ್ನಾಗ್ ಅವ್ರ ಹತ್ರ ಮಾಲ್ಗುಡಿ ಡೇಸಲ್ಲಿ ಅಷ್ಟೂ ಸೀರಿಯಲಲ್ಲಿ ಇವರು ಅಸಿಸ್ಟೆಂಟಾಗಿ ಕೆಲಸ ಮಾಡಿದವರು. ಅವರು ನಮ್ಮ ಈ ಸಿನಿಮಾದ ಒಂದು ಸಂಪೂರ್ಣ ಸೆಟ್ ಹಾಕಿದ್ದಾರೆ. ಜೈಲ್ ಸೆಟ್ಟು ಸೂಪರಾಗಿ ಹಾಕಿದ್ದಾರೆ ನಮ್ಮಲ್ಲಿ ಸ್ಟೇಷನ್ ಸೆಟ್ಟು. ಅದರಿಂದ ಅವ್ರು ಕಂಡ್ರೆ ನಮ್ಗೆ ತುಂಬ ಖುಷಿ. ಕಾನ್ಸರ್ಟ್ ಕಂಡ್ರೆ ಅವ್ರು ಎರಡು ಮಾತಾಡ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲು ನಾನು ಗೌಡ್ರಿಗೆ thanks ಹೇಳ್ತೀನಿ, ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ. ಯಾಕಂದರೆ ಅವಕಾಶ ಇದ್ದರೆ ಮಾತ್ರ ನಮ್ಮ ಕಲೆಯನ್ನು ವ್ಯಕ್ತಪಡಿಸೋಕ್ಕೆ ಎಲ್ಲ ತೋರ್ಸೋಕ್ಕೆ ಒಂದು ಅವಕಾಶ ಇರುತ್ತೆ. ಹಾಂ, ಮತ್ತು ಏನಂದರೆ ಎಲ್ಲರೂ ಅವ್ರವ್ರ ಏನು ಇದಿದೆ, ಆರ್ಟಿಸ್ಟಿಕ್ ವ್ಯಾಲ್ಯೂಸ್ ಇದೆ, ಅದೆಲ್ಲರೂ ಈ ಸಿನಿಮಾದಲ್ಲಿ ತುಂಬಿದ್ದಾರೆ ಸರ್. ಎಲ್ಲರೂ ಸಿನ್ಸಿಯರಾಗಿ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈಗ ಏನಂದರೆ ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿದೆ. ಸೊ ನೀವೆಲ್ಲ ಪ್ರೋತ್ಸಾಹ ಕೊಟ್ಟರೆ ಡೆಫಿನೆಟ್ಲಿ ಈ ಸಿನಿಮಾ ಕ್ಲಿಕ್ ಆಗುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಆಶೀರ್ವಾದ ಮಾಡಬೇಕು ಇದು ಹೇಳ್ತಾ ಎರಡು ಮಾತು. ನಮಸ್ಕಾರ.
ಎಷ್ಟು ಸೆಟ್ ಹಾಕಿದ್ರಿ ಸರ್ ಇಲ್ಲಿವರೆಗೂ ಕೂಡ?
ನಾನು
Overall
overall ಇವ್ರು ಋತುಮತಿಗೂ ಸೆಟ್ ನಾನೇ ಹಾಕಿರೋದು ಸರ್. ಋತುಮತಿ ಮತ್ತು ಈಗ ಕುಂಟೆಬಿಲ್ಲೆ, ಮತ್ತು ಅದ್ರ ಅದ್ರ ನಂತರ ನಾನು ಟಿ ವಿ ಸಿ ಚಿಕ್ಕ ಚಿಕ್ಕ ಇದು ನಾಟಕ ಬರ್ತಾಯಿತ್ತು, ಟಿ ವಿ ನಾಟಕಗಳು, ಅದಕ್ಕೆ ಸೆಟ್ಸ್ ಹಾಕಿದ್ದೀನಿ. ಮತ್ತು ಮೂವತ್ತು ವರ್ಷದಿಂದ ನಾಟ್ ನಾಟಕಗಳಿಗೆ ಸೆಟ್ಸ್ ಹಾಕಿದ್ದೀನಿ ಸರ್.
ಅವರು ಬೇಸಿಕಲಿ ಎಂಪ್ಲಾಯ್ ಹೇಳಿ ನೀವು ಏನಾಗಿದೆ
ನಾನು ಬಿ ಎಮ್ ಎಲ್ ಕೆಲಸ ಮಾಡ್ತಾಯಿದ್ದೆ sir. B M L Central Government Ministry of Defence, ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾಟಕದಲ್ಲಿ ತೊಡ್ಕೊಂಡು ನಾನು ನಾಟಕದಲ್ಲೇ ಬೆಳಕು ಮತ್ತು ರಂಗಸಜ್ಜಿಕೆ ಅಲ್ಲಿಂದ ಶುರು ಮಾಡಿದ್ದು ಸರ್. ನನ್ನ ಪ್ರಯಾಣ ತರ್ಟಿ ತರ್ಟಿ ಫೈವ್ ಇಯರ್ಸ್ ಮೈಸೂರಲ್ಲೇ ಇರೋದು.
ಮೈಸೂರಲ್ಲೇ ಇರೋದು. ರಿಟೈರ್ಡ್ ಲೈಫ್ ಚೆನ್ನಾಗಿದೆ, ಆರಾಮ್ಸೆ.
ನೋಡಿ sir.
ಒಳ್ಳೆ.
Okay sir, thank you sir, thank you thank you.
ನಿಮ್ದು ಎಲ್ಲಿ ಎಲ್ಲಿ ಸ್ಟುಡಿಯೋ ಎಲ್ಲಿರೋದು?
ಸರ್, ಜೀವಿತ ಕ್ರಿಯೇಷನ್ ಅಂದ್ಬಿಟ್ಟು ನಾವು ಆ, ಜನತಾ ನಗರದಲ್ಲಿ ಜನತಾ ನಗರದಲ್ಲಿ ಫಸ್ಟ್ ಒಂದು ಚಿಕ್ಕದಾಗಿ ಮಾಡಿದೆ.
ಎಲ್ಲಿ ಎಲ್ಲಿ ಎಲ್ಲಿ?
ಈಗೆಲ್ಲ ಹೇಳ್ತಿದ್ದಾರೆ ದೊಡ್ಡ ಮಟ್ಟದಲ್ಲಿ ಮಾಡು ಅಂತ. ದೇವ್ರ ಶಕ್ತಿ ಕೊಟ್ಟರೆ ಮಾಡಿ.
ಆಗತ್ತೆ ಆಗತ್ತೆ. ಅಲ್ಲೂ ಫಿಲ ಚಿತ್ರನಗರಿಗೆ ಎಲ್ಲ ವ್ಯವಸ್ಥೆ ಆಗ್ತಾ ಇದೆಯಲ್ವಾ? ಅದು ಆಗ್ಬಿಟ್ರೆ ಅದು ಬೇರೆ ಥರನೇ ಆಗುತ್ತೆ.
ಹೌದೌದು, ಅದಾಗುತ್ತೆ ಒಂದಷ್ಟು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಧೀರಜ್ ಅಂತೇಳಿ. ನನ್ನ ಇದು ಒಂದು ಐದನೇ ಸಿನಿಮಾ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ. ನನ್ನ ಚ ಸಣ್ಣ ಪುಟ್ಟ ಜರ್ನಿ ನೋಡಿ B A Madhu sir writer ಕರೆದು ನನ್ನ ಈ ಥರದೊಂದು ಕತೆ ಮಾಡಿದ್ದಾರೆ ಸಿದ್ದೇಗೌಡರು, ಹೋಗಿ ಒಂದು ಸಲ ಭೇಟಿ ಮಾಡ್ಬಾ ಅಂತ ನನ್ನ ಕರೆದು ಹೇಳಿದ್ರು. ನಾನು ನನಗೆ ಸಿಕ್ಕಿದಂಥ ಡೈರೆಕ್ಟ್ರು ಸಿದ್ದೇಗೌಡರು ಒಂದು ಮೇಜರ್ ಪಾತ್ರ ಕೊಟ್ಟಿದ್ದಾರೆ ಈ ಸಿನಿಮಾಲಿ. ಎದು ಏನಿದ್ದಾರೆ ಹೀರೋ ಹೀರೋ ಸ್ನೇಹಿತನಾಗಿ ನಾವು ಆ್ಯಕ್ಟ್ ಮಾಡಿದ್ದೀನಿ. ಸೊ ಇದು ನನ್ನ ಐದನೇ ಸಿನಿಮಾ. ಈ ಸಿನಿಮಾ ಒಳ್ಳೇದಾಗಲಿ ಇಡೀ ತಂಡಕ್ಕೆ, ಕುಂಟೆಬಿಲ್ಲೆ ತಂಡ ಎಲ್ಲ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದ. ಯಾಕೆಂದರೆ ಅಷ್ಟೇ ಸಪೋರ್ಟ್ ಮಾಡಿದ್ರು. ಸೊ ಒಳ್ಳೇದಾಗಲಿ, ಆಲ್ the best Kuntebille.